Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, B M T C ಯಲ್ಲಿ ಬಂದ್ಬಿಟ್ಟು ಎರಡು ಸಾವಿರದ ಐನೂರು ಕಂಡಕ್ಟರ್ ಹುದ್ದೆಗಳು ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಅದಕ್ಕೆ ಹೇಗೆ ಪರೀಕ್ಷೆ ನಡೆಸ್ತಾರೆ, ಹಾಗೆ ಹೇಗೆ ನೇಮಕಾತಿ ಮಾಡ್ಕೊತಾರೆ, ಅದಕ್ಕೆ ಯಾರೆಲ್ಲ ಅರ್ಹರು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಂಡಕ್ಟರ್ ಲೈಸೆನ್ಸ್ನ ಪಡೆಯೋದು ಹೇಗೆ? ಫಸ್ಟು ಇದರಲ್ಲಿ ಬಂದ್ಬಿಟ್ಟು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಎರಡೂವರೆ ಸಾವಿರ ಕಂಡಕ್ಟರ್ ಹುದ್ದೆಗಳ ಭರ್ತಿಗೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಹಾಗಿದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ನೇಮಕಾತಿ ಪ್ರಕ್ರಿಯೆಯ ಹೊಣೆಯನ್ನ ಹೊಂದಿರುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ರಾಜಧಾನಿಯ ಜನಸಾಮಾನ್ಯರ ಒಡನಾಡಿಯಾಗಿರುವ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಎರಡೂವರೆ ಸಾವಿರ ನಿರ್ವಾಹಕ ಅಂದ್ರೆ ಕಂಡಕ್ಟರ್ ಹುದ್ದೆಗಳನ್ನು ಭರ್ತಿ ಮಾಡಲು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸ ಪ್ರಾರಂಭಿಸಲಾಗಿದ್ದು, B M T C ಯಲ್ಲಿ ಕೆಲಸ ಮಾಡಬೇಕು ಎನ್ನುವ ಎಲ್ಲ ಜನರಿಗೆ, ಅಂದ್ರೆ ಯಾರ್ಯಾರಿಗೆ ಕುತೂಹಲ ಇರುತ್ತೋ, ಆಸಕ್ತಿ ಇರುತ್ತೋ ಅಂಥವ್ರಿಗೆ ಇದೊಂದು ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ನೇಮಕಾತಿ ಪ್ರಕ್ರಿಯೆಯ ಹೊಣೆ ಹೊತ್ತಿದ್ದು, ಈ ಕುರಿತು ಇತ್ತೀಚೆಗೆ ವಿವರವಾದ ಅಧಿಸೂಚನೆಯನ್ನು ಕೂಡ ಹೊರಡಿಸಿದ್ದಾರೆ. ಅರ್ಹ ಪುರುಷ ಅಥವಾ ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಮೀನ್ಸ್ ಲೇಡೀಸ್ ಆದ್ರೂ ಆಗಿರ್ಬೋದು, ಬಾಯ್ಸ್ ಆದ್ರೂ ಆಗಿರ್ಬೋದು, ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ B M T C ಮಿಕ್ಕುಳಿದ ವೃಂದದಲ್ಲಿ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಹಾಗೂ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಹಾಗೂ ಸ್ಥಳೀಯ ವೃಂದ ಇನ್ನೂರ ಹದಿನಾಲ್ಕು ಹುದ್ದೆ ಇನ್ನೂರ ಹದಿನಾಲ್ಕು ಹುದ್ದೆಗಳಿದ್ದು, ಒಟ್ಟಾರೆಯಾಗಿ ಮಹಿಳೆಯರಿಗೂ ಮಹಿಳೆಯರಿಗೂ ಕೂಡ ಎಂಟುನೂರ ಇಪ್ಪತ್ತೈದು ಹುದ್ದೆಗಳು ಮೀಸಲಿವೆ ಅಂತಾನೆ ಹೇಳ್ಬೋದು. ಮಾರ್ಚ್ ಹತ್ತರಿಂದ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಾರಂಭವಾಗಿದ್ದು ಏಪ್ರಿಲ್ ಹತ್ತರಂದು ಮುಕ್ತಾಯವಾಗುತ್ತದೆ. ಮೀನ್ಸ್ ಮಾರ್ಚ್ ಹತ್ತನೇ ತಾರೀಕಿಂದ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಹಾಗೆ ಏಪ್ರಿಲ್ ಹತ್ತು ಕೊನೆಯ ದಿನಾಂಕವಾಗಿರುತ್ತೆ. ಹಾಗೆ ಕೆ ಇ ಎನ್ನ ಅಧಿಕೃತ ವೆಬ್ಸೈಟ್, ನಾನೊಂದು ವೆಬ್ಸೈಟ್ ಕೊಡ್ತೀನಿ ಇಲ್ಲಿ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲ್ಲ ಅಧಿಸೂಚನೆ ತಿಳಿಯುತ್ತೆ. ಹಾಗೆ ಹೇಗೆ ಅಪ್ಲೈ ಮಾಡ್ಬೋದು ಅಂತ ತಿಳ್ಕೊಬೋದು. ಹಾಗಿದ್ರೆ ಶೈಕ್ಷಣಿಕ ವಿದ್ಯಾರ್ಹತೆ ಹೇಗಿರುತ್ತಪ್ಪ ಅಂತಂದ್ರೆ, ಏನಿರ್ಬೇಕು ನಿಮ್ಗೆ ಎಜುಕೇಶನ್ ಅಂತ ಅಂದ್ರೆ ಪಿ ಯು ಸಿ, ಅದರಲ್ಲಿ ಕಲಾ, ವಿಜ್ಞಾನ, ಕಾಮರ್ಸ್ ಇದರಲ್ಲಿ ಯಾವ್ದಾದ್ರು ಸರಿ ಪಾಸ್ ಆಗಿರ್ಬೇಕು. ಹಾಗೆ ಅಥವಾ ಸಿ ಬಿ ಎಸ್ ಸಿ ಇದರಲ್ಲಿ ಅಂದ್ರೆ ಟ್ವೆಲ್ತ್ ಅಥವಾ ಮೂರು ವರ್ಷದ ಡಿಪ್ಲೊಮಾ ಅಥವಾ ಅದಕ್ಕೆ ಸಮಾನವಾದ ಶೈಕ್ಷಣಿಕ ಅರ್ಹತೆ ಜೊತೆಗೆ ಮಾನ್ಯತೆ ಹೊಂದಿರುವ ಮೋಟಾರ್ ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಡ್ಜ್ ಅನ್ನು ಹೊಂದಿದವರು ಅರ್ಜಿಯನ್ನು ಸಲ್ಲಿಸಬಹುದು. ಮೀನ್ಸ್ ಲೈಸೆನ್ಸ್ ಅಲ್ಲಿ ಬ್ಯಾಡ್ಜ್ ಅಂತ ಇರುತ್ತೆ, ಸೊ ಅದನ್ನು ಕೂಡ ಕಂಪಲ್ಸರಿಯಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಅಂತವರು ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಬಾಹ್ಯ ಕೋರ್ಸ್ ಮತ್ತು ಜೆ ಒ ಎಸ್ ಕೋರ್ಸ್ ಮುಗಿಸಿದವರು ಅರ್ಹರಲ್ಲ. ಮತ್ತೆ ಪರೀಕ್ಷೆ ಬರೆದು ಈಗಾಗಲೇ ಫಲಿತಾಂಶಕ್ಕೆ ಕಾಯುತ್ತಿರುವವರು ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಮೀನ್ಸ್ ನೀವು ಎಕ್ಸಾಮ್ ಬರೆದು ಇನ್ನೂ ರಿಸಲ್ಟ್ ಕಾಯ್ತಾ ಇದ್ರೆ ಅಂತವ್ರು ಯಾರು ಅರ್ಜಿ ಸಲ್ಲಿಸಕ್ಕೆ ಆಗಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಏಜ್ ಎಷ್ಟಿರ್ಬೇಕು ಅಂತ ಅಂದ್ರೆ, ವಯೋಮಿತಿ ಬಂದ್ಬಿಟ್ಟು ಅರ್ಜಿ ಸಲ್ಲಿಸಲು ಕನಿಷ್ಠ ಹದಿನೆಂಟು ವರ್ಷ ಪೂರ್ಣಗೊಂಡಿರ್ಬೇಕು. ಹಾಗೆ ಸಾಮಾನ್ಯ ವರ್ಗದವರಿಗೆ ಗರಿಷ್ಠ ಮೂವತ್ತೈದು ವರ್ಷಗಳಾಗಿರುತ್ತೆ.
ಅದು ಅಲ್ಲದೆ two A, two B, three A, three ಬಿಗಳಿಗೆ thirty eight ಅಂದ್ರೆ ಮೂವತ್ತೆಂಟು ವರ್ಷಗಳಿರುತ್ತೆ. ಎಸ್ ಸಿ ಎಸ್ ಟಿ ಪ್ರವರ್ಗದವರಿಗೆ ನಲವತ್ತು ವರ್ಷ ಹಾಗೂ ಮಾಜಿ ಸೈನಿಕರಿಗೆ ಬಂದ್ಬಿಟ್ಟು ನಲವತ್ತೈದು ವರ್ಷದವರೆಗೆ ಇರುತ್ತೆ, ಮಿತಿ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅರ್ಜಿ ಶುಲ್ಕ ಎಷ್ಟಪ್ಪ ಇರುತ್ತೆ ಅಂದ್ರೆ ಸಾಮಾನ್ಯ ವರ್ಗ two A, two B, three A, three B ವರ್ಗದವರಿಗೆ ಏಳ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು, ಮಾಜಿ ಸೈನಿಕ ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಫೋನ್ ಪೇ, ಗೂಗಲ್ ಪೇ ಅಂತಹ ಯು ಪಿ ಐ ಮೂಲಕ ಕೂಡ ನೀವು ಪಾವತಿಸಬಹುದು ಅಂತಾನೆ ಹೇಳ್ಬೋದು.
ಹೋದ್ರೆ ಕೊಡ್ತೀನಿ ನಾನು.
ಹಾಗಿದ್ರೆ ನೇಮಕಾತಿ ಪ್ರಕ್ರಿಯೆ ಹೇಗಪ್ಪ ಇರುತ್ತೆ ಅಂತ ಅಂದ್ರೆ ಕಂಡಕ್ಟರ್ ಹುದ್ದೆಗಳಿಗೆ ನೇಮಕಾತಿ ಎರಡು ಹಂತಗಳಲ್ಲಿ ನಡೆಯಲಿದೆ. ಮೊದಲಿಗೆ ಬಹು ಆಯ್ಕೆ ಮಾದರಿಯ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಇರಲಿದೆ. ಇದು ತಲಾ ನೂರು ಅಂಕಗಳಿಗೆ ಎರಡು ಪತ್ರಿಕೆಗಳನ್ನ ಒಳಗೊಂಡಿರುತ್ತೆ. ಹಾಗೆ ನಾಲ್ಕು ತಪ್ಪು ಉತ್ತರಗಳಿಗೆ ಒಂದು ಅಂಕ ಕಳೆಯಲಾಗುತ್ತೆ. ಹಾಗಾಗಿ ಸ್ಪರ್ಧಾಳುಗಳು ಬಂದ್ಬಿಟ್ಟು ಸರಿಯಾಗಿ ಯೋಚಿಸಿ ಉತ್ತರ ಬರೀಬೇಕು ಅಂತಾನೆ ಹೇಳ್ತಾ ಇದ್ದಾರೆ. ಮುಂದಿನ ಹಂತಕ್ಕೆ ಹೋಗಬೇಕಾದರೆ ಇದರಲ್ಲಿ ಕನಿಷ್ಠ ಶೇಕಡ ಮೂವತ್ತರಷ್ಟು ಅಂಕಗಳನ್ನ ಪಡೆಯೋದು ಕಡ್ಡಾಯ. ಆಪ್ಟಿಟ್ಯೂಡ್ ಟೆಸ್ಟ್ ನಲ್ಲಿ ಗಳಿಸಿದ ಶೇಕಡ ಎಪ್ಪತ್ತೈದರಷ್ಟು ಅಂಕಗಳೊಡನೆ ಪಿ ಯು ಸಿಯಲ್ಲಿ ಗಳಿಸಿರುವ ಅಂಕಗಳ ಶೇಕಡ ಎಪ್ಪತ್ತೈದು ಅಂಕಗಳ ಅಂಕಗಳೊಡನೆ ಮೆರಿಟ್ ಅನ್ನ ಪಟ್ಟಿ ಪ್ರಕಟಿಸಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಫ್ರೆಂಡ್ಸ್, ನಾನು ಹೇಳದ್ನಲ್ವಾ, ಅರ್ಜಿ ಪ್ರಾರಂಭವಾಗಿದೆ, ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಈ ವಿಡಿಯೋ ಮೂಲಕ ಇಷ್ಟು ಮಾಹಿತಿಯನ್ನ ತಿಳಿಸಿದ್ದೀನಿ. ಮುಂದೆ ಇನ್ನೊಂದು ವಿಡಿಯೋ ಇದೇ ಕಂಡಕ್ಟರ್ ಬಗ್ಗೆ, ಏನೇ ಕಂಡಕ್ಟರ್ಗೆ ಅರ್ಜಿಯನ್ನ ಹಾಕೋದಕ್ಕೆ ಲೈಸೆನ್ಸ್ ಪಡೆಯೋದು ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.